ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ಪ್ರತಿಯೊಂದು ಮಾಸ ಪೂಜೆಯ ಅಂತಿಮ ದಿನದಂದು ಆ ಭಗವಂತನ ಸನ್ನಿಧಾನವನ್ನು ಮುಚ್ಚುವ ಮೊದಲು ಆ ಭಗವಂತನ ಆ ಒಂದು ಶಿರದಿಂದ ಮುಡಿಯವರೆಗೆ ಭಸ್ಮವನ್ನ ಇಟ್ಟಿರ್ತಾರೆ, ಅಂದರೆ ಭಸ್ಮಲೇಪನವನ್ನು ಮಾಡಿರ್ತಾರೆ. ಮತ್ತು ಮುಂದಿನ ತಿಂಗಳು ಆ ಸನ್ನಿಧಾನವನ್ನು ತೆರೆಯುವ ಆ ಸಂದರ್ಭದಲ್ಲಿ ಆ ಒಂದು ಸಂಜೆಯ ಸಮಯ ಆ ಭಸ್ಮವನ್ನೆಲ್ಲ ತೆಗೆದು ಆ ಭಸ್ಮವನ್ನು ಮಹಾಪ್ರಸಾದವಾಗಿ ಮೂಡು ಭಸ್ಮ ಎಂಬ ಒಂದು ವಿಶೇಷವಾದ ಸ್ವಾಮಿಯ ಪ್ರಸಾದವನ್ನು ನೀಡ್ತಾರೆ. ಏನು ಸ್ವಾಮಿ, ನನ್ನ ಕೈಯಲ್ಲಿ ಏನೋ ಒಂದಿದೆ, ನೀವು ಮೂಡು ಭಸ್ಮ ಅಂತ ಇದ್ದೀರಾ ಅಂತ ಎಲ್ಲ ಅಚ್ಚರಿ ಪಡ್ತಾ ಇರಬಹುದು. ನಾಳೆ ನಾವುಗಳು ಆ ಭಗವಂತನ ಕೃಪಾ ಕಟಾಕ್ಷದಿಂದ ಮತ್ತು ಗುರು ಹಿರಿಯರ ಮತ್ತು ತಾಯಿ ತಂದೆಯರ ಬಂಧು ಬಳಗದ ಎಲ್ಲರ ಆಶೀರ್ವಾದದೊಂದಿಗೆ ಆ ಸ್ವಾಮಿ ಅಯ್ಯಪ್ಪನ ವ್ರತಾಚರಣೆಯನ್ನ, ಮಾಲಾಧಾರಣೆಯನ್ನ ಮಾಡ್ತಾ ಇದ್ದೀನಿ. ಕಳೆದ ವರ್ಷ ಮಾಲಾ ವಿಸರ್ಜನೆಯಾದ ನಂತರ ಆ ಭಗವಂತನ ಮಾಲೆಯನ್ನ, ಆ ಒಂದು ಪವಿತ್ರವಾದ ಮಾಲೆಯನ್ನ ಆ ಇರುಮುಡಿ ಚೀಲ ಏನು ತುಪ್ಪದ ಚೀಲದಲ್ಲಿರುತ್ತದೆ ಅದರಲ್ಲಿ ಈ ರೀತಿ ಆ ಒಂದು ನಾನು ಮಾಲೆಯನ್ನು ವಿಸರ್ಜನೆ ಮಾಡಿದ ನಂತರ ಭಸ್ಮವನ್ನು ಹಾಕಿ ಈ ರೀತಿ ಮಾಲೆಯನ್ನ ಆ ಒಂದು ಚೀಲದಲ್ಲಿ ಇಟ್ಟಿದ್ದೆ. ಸ್ವಾಮಿ, ಈ ಒಂದು ಭಸ್ಮ ನಮಗೆ ಈಗ ನಮ್ಮ ಮನೆಯಲ್ಲಿ ಆ ಭಗವಂತ ಕರುಣಿಸಿರುವಂತಹ ಮೂಡು ಭಸ್ಮ. ಮೂಡು ಭಸ್ಮ ಅಂತ ಹೇಗಿರುತ್ತೆ ಅನ್ನೋದನ್ನ ನಮ್ಮ ಕೈಗೆ ಎಷ್ಟು ಆ ಭಗವಂತ ದೊರಕ್ತಾರೋ ನೋಡಿ, ಇದೇ ಮೂಡು ಭಸ್ಮ. ಈ ಭಸ್ಮವನ್ನ ನನ್ನ ಹಣೆಗೆ ಹಚ್ಕೊಂಡು ಪ್ರತಿದಿನ ನಾವು ಇಟ್ಟುಕೊಳ್ಳಿಕ್ಕೆ ಬಹಳ ಸೂಕ್ತವಾದ ಆ ಮಹಾಪ್ರಸಾದ ಅಂತ ನಾವು ಭಾವಿಸಿ ಈ ಒಂದು ವಿಚಾರವನ್ನು ಯಾಕೆ ಇಲ್ಲಿ ಪ್ರಸ್ತಾಪ ಪಡಿಸ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯಲ್ಲೂ ಕೂಡ ಆ ಭಗವಂತ ಈ ಒಂದು ರೀತಿಯಲ್ಲಿ ಆ ಒಂದು ಮೂಡು ಭಸ್ಮದ ರೀತಿ ಆ ಭಗವಂತನ ಮಹಾಪ್ರಸಾದ ದೊರಕುತ್ತದೆ. ಮತ್ತು ಪ್ರತಿ ವರ್ಷ ಯಾತ್ರೆ ಮಾಡುವ ಯಾತ್ರಾರ್ಥಿಗಳು ಯಾತ್ರಾ ನಂತರ ಮಾಲೆಯನ್ನ ಎಲ್ಲಂದರಲ್ಲಿ ಬಿಟ್ಟು ಬರುವುದು ಅಥವಾ ವಿಸರ್ಜಿಸಿ ಬರುವುದು ದಯವಿಟ್ಟು ಮಾಡಬೇಡಿ. ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲಿ ಆ ಒಂದು ಗುರು ಹಿರಿಯರ ಆಶೀರ್ವಾದವನ್ನು ಪಡೆದು ಆ ನಂತರ ಆ ಒಂದು ಸ್ನಾನ ಸನ್ಯಾದಿಗಳನ್ನು ಮಾಡಿ ಆ ಭಗವಂತನ ಪ್ರಸಾದಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ತಾವು ಮಾಲೆಯನ್ನು ವಿಸರ್ಜನೆಯನ್ನು ಮಾಡಿದ ನಂತರ ಈ ರೀತಿ ಒಂದು ಚೀಲದಲ್ಲಿ ಆ ಒಂದು ಮಾಲೆಯನ್ನ ಬಹಳ ಭಕ್ತಿ ಪ್ರಧಾನವಾಗಿ ಇಟ್ಟು ಆ ನಂತರ ಅದಕ್ಕೆ ಭಸ್ಮವನ್ನ ಅದರ ಮೇಲೆ ಇಟ್ಟು ಆ ಒಂದು ಚೀಲವನ್ನು ಕಟ್ಟಿಡಿ. ಮುಂದಿನ ವರ್ಷ ತಾವು ಯಾವಾಗ ಯಾತ್ರೆ ಮಾಡ್ತೀರಾ ಆ ಯಾತ್ರೆಗೂ ಮೊದಲು ಆ ಒಂದು ಮಾಲೆಯನ್ನ ಎಲ್ಲ ಕೊಂಡಿ ಸರಿಯಿದೆಯಾ ಎಂದು ಪರೀಕ್ಷಿಸಿಕೊಳ್ಳಿ ಮತ್ತು ಆ ಭಸ್ಮವನ್ನ ಮಹಾಪ್ರಸಾದವಾಗಿ ಸ್ವೀಕರಿಸಿ. ಆ ಮಹಾಪ್ರಸಾದ ನಮಗೂ ಕೂಡ ಅದೊಂದು ಮೂಡು ಭಸ್ಮದಂತೆ ನಮ್ಮನ್ನ ಅನವರತ ಕಾಯ್ತಾ ಇರುತ್ತೆ. ಆ ಭಗವಂತನ ಮಾಲೆಯೊಂದಿಗೆ ಆ ಒಂದು ವರ್ಷ ಆ ಭಸ್ಮ ಇರುತ್ತೆ ಅಂದ್ರೆ ಆ ಭಗವಂತನ ಮಹಾ ಪಾದಗಳನ್ನು ಸ್ಪರ್ಶಿಸಿದಂತಹ ಆ ಭಸ್ಮ ನಮ್ಮ ಹಣೆಯ ಮೇಲಿದ್ರೆ ನಮಗೆ ಶ್ರೀರಕ್ಷೆ. ಸ್ವಾಮಿ ಶರಣಂ. ಇದು ಆ ಒಂದು ಮಾಲೆ ವಿಸರ್ಜನೆ ಮತ್ತು ಮೂಡು ಭಸ್ಮ ಮತ್ತು ಆ ಮಾಲೆಯನ್ನ ಯಾವ ರೀತಿ ಇಡಬೇಕು ಅನ್ನೋದನ್ನ ಇದನ್ನ ಕಟ್ಟಿಟ್ಟು ನಿಮ್ಮ ಒಂದು ದೇವರ ಕೋಣೆ ಸಪರೇಟ್ ಇದ್ರೆ ಅದರ ಒಳ ಅಲ್ಲಿಟ್ಟು ಪ್ರತಿದಿನ ತಾವು ಪೂಜೆ ಮಾಡಲಿಕ್ಕೆ ಅರ್ಹರಿದ್ರೆ ಖಂಡಿತವಾಗಿ ಪೂಜೆ ಮಾಡಿ. ಜೊತೆಗೆ ಯಾವುದೇ ಒಂದು ನಿಮ್ಮಲ್ಲಿ ಆತಂಕಗಳು ಬೇಡ. ದೇವರ ಕೋಣೆಗೆ ತಾವು ಹೋಗ್ಬೇಕು ಹೋಗ್ಬೇಕು ಅಂದಾಗ ಯಾವುದೇ ಅಂಟುಮುಟ್ಟುಗಳು ನೀವು ಇಲ್ಲದ ಪರಿಸ್ಥಿತಿಯಲ್ಲಿ ಎಲ್ಲರೂ ಹೋಗೋದು. ನಿಮ್ಮ ಮನೆಯಲ್ಲಿನ ಮಹಿಳೆಯರು ಕೂಡ ಹೋಗಿ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೋಬಹುದು, ಯಾವುದು ತಪ್ಪಿಲ್ಲ. ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ.